ಕೂಡ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಒಂದು ಆರು ಜನ ಪೆಡ್ಲರ್ಸ್ಗೆ ವ್ಯವಸ್ಥಿತವಾಗಿ ಬೆಂಗಳೂರು ಸರಿಹದ್ದಿನಿಂದ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಒಬ್ಬ ಉಗಾಂಡ ಮೂಲಕ ಮಹಿಳೆಯನ್ನು ನಾಲ್ಕು ಕೆ ಜಿ ಎಮ್ ಡಿ ಎಮ್ ಎನೊಂದಿಗೆ ಜಿಗಣಿ ಸರಿಹದ್ದಿನಲ್ಲಿ ನಮ್ಮ ಸಿ ಸಿ ಬಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದರೊಂದಿಗೆ ನಮ್ಮ ಮಂಗಳೂರು ಸರಿಹದ್ದಿನಲ್ಲಿ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂಥ ಸಪ್ಲೈಯರ್ಸ್ಗೆ ಎಲ್ಲರಿಗೆ ಕೂಡ ಇದ್ದಂಥ ಒಂದು ಸೋರ್ಸನ್ನು ಅರೆಸ್ಟ್ ಮಾಡಿದಂಗಾಗಿದೆ. ಈಗಾಗಲೇ ಯಾರು ಜನ ಪೆಡ್ಲರ್ಸ್ ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಈಗಾಗಲೇ ಅರೆಸ್ಟ್ ಮಾಡಿ ಅವರು ಕೂಡ ಜೆ ಸಿಯಲ್ಲಿದ್ದಾರೆ. ನಮ್ಮ ಎನ್ ಸಿ ಬಿ ವ್ಯಾಲ್ಯೂಯೇಷನ್ ಪ್ರಕಾರ ಸುಮಾರು ನಾಲ್ಕು ಕೋಟಿ ಬೆಲೆ ಬಾಳುವಷ್ಟು ನಾಲ್ಕು K G M D M A ಒಂದಿಗೆ ಇವಳನ್ನು ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿಗೆ ನೀಡಲಾಗಿದೆ. ಮುಂದಿನ ವಿಚಾರಣಕ್ಕಾಗಿ ಪೊಲೀಸ್ ಕಸ್ಟಡಿ ತಗೊಂಡು ಇನ್ವೆಸ್ಟಿಗೇಷನ್ ಮಾಡಿ ಮುಂದಿನ ಸ್ಟೆಪ್ಸ್ ತಗೊಂಡು. Thank you. ನಮ್ಮ ಮಂಗಳೂರಿನ ಯುವಕರೆಲ್ಲರಿಗೆ ಕೂಡ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಒಂದು ಆರು ಜನ ಪೆಡ್ಲರ್ಸ್ಗೆ ವ್ಯವಸ್ಥಿತವಾಗಿ ಬೆಂಗಳೂರು ಸರಿಹದ್ದಿನಿಂದ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಒಬ್ಬ ಉಗಾಂಡ ಮೂಲಕ ಮಹಿಳೆಯನ್ನು ನಾಲ್ಕು ಕೆ ಜಿ ಎಮ್ ಡಿ ಎಮ್ ಎನೊಂದಿಗೆ ಜಿಗಣಿ ಸರಿಹದ್ದಿನಲ್ಲಿ ನಮ್ಮ ಸಿ ಸಿ ಬಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದರೊಂದಿಗೆ ನಮ್ಮ ಮಂಗಳೂರು ಸರಿಹದ್ದಿನಲ್ಲಿ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂಥ ಸಪ್ಲೈಯರ್ಸ್ಗೆ ಎಲ್ಲರಿಗೆ ಕೂಡ ಇದ್ದಂಥ ಒಂದು ಸೋರ್ಸನ್ನು ಅರೆಸ್ಟ್ ಮಾಡಿದಂಗಾಗಿದೆ. ಈಗಾಗಲೇ ಯಾರು ಜನ ಪೆಡ್ಲರ್ಸ್ ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಈಗಾಗಲೇ ಅರೆಸ್ಟ್ ಮಾಡಿ ಅವರು ಕೂಡ ಜೆ ಸಿಯಲ್ಲಿದ್ದಾರೆ. ನಮ್ಮ ಎನ್ ಸಿ ಬಿ ವ್ಯಾಲ್ಯೂಯೇಷನ್ ಪ್ರಕಾರ ಸುಮಾರು ನಾಲ್ಕು ಕೋಟಿ ಬೆಲೆ ಬಾಳುವಷ್ಟು ನಾಲ್ಕು K G M D M A ಒಂದಿಗೆ ಇವಳನ್ನು ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿಗೆ ನೀಡಲಾಗಿದೆ. ಮುಂದಿನ ವಿಚಾರಣಕ್ಕಾಗಿ ಪೊಲೀಸ್ ಕಸ್ಟಡಿ ತಗೊಂಡು ಇನ್ವೆಸ್ಟಿಗೇಷನ್ ಮಾಡಿ ಮುಂದಿನ ಸ್ಟೆಪ್ಸ್ ತಗೊಂಡು. Thank you. ನಮ್ಮ ಮಂಗಳೂರಿನ ಯುವಕರೆಲ್ಲರಿಗೆ ಕೂಡ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಒಂದು ಆರು ಜನ ಪೆಡ್ಲರ್ಸ್ಗೆ ವ್ಯವಸ್ಥಿತವಾಗಿ ಬೆಂಗಳೂರು ಸರಿಹದ್ದಿನಿಂದ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಒಬ್ಬ ಉಗಾಂಡ ಮೂಲಕ ಮಹಿಳೆಯನ್ನು ನಾಲ್ಕು ಕೆ ಜಿ ಎಮ್ ಡಿ ಎಮ್ ಎನೊಂದಿಗೆ ಜಿಗಣಿ ಸರಿಹದ್ದಿನಲ್ಲಿ ನಮ್ಮ ಸಿ ಸಿ ಬಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದರೊಂದಿಗೆ ನಮ್ಮ ಮಂಗಳೂರು ಸರಿಹದ್ದಿನಲ್ಲಿ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂಥ ಸಪ್ಲೈಯರ್ಸ್ಗೆ ಎಲ್ಲರಿಗೆ ಕೂಡ ಇದ್ದಂಥ ಒಂದು ಸೋರ್ಸನ್ನು ಅರೆಸ್ಟ್ ಮಾಡಿದಂಗಾಗಿದೆ. ಈಗಾಗಲೇ ಯಾರು ಜನ ಪೆಡ್ಲರ್ಸ್ ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಈಗಾಗಲೇ ಅರೆಸ್ಟ್ ಮಾಡಿ ಅವರು ಕೂಡ ಜೆ ಸಿಯಲ್ಲಿದ್ದಾರೆ. ನಮ್ಮ ಎನ್ ಸಿ ಬಿ ವ್ಯಾಲ್ಯೂಯೇಷನ್ ಪ್ರಕಾರ ಸುಮಾರು ನಾಲ್ಕು ಕೋಟಿ ಬೆಲೆ ಬಾಳುವಷ್ಟು ನಾಲ್ಕು K G M D M A ಒಂದಿಗೆ ಇವಳನ್ನು ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿಗೆ ನೀಡಲಾಗಿದೆ. ಮುಂದಿನ ವಿಚಾರಣಕ್ಕಾಗಿ ಪೊಲೀಸ್ ಕಸ್ಟಡಿ ತಗೊಂಡು ಇನ್ವೆಸ್ಟಿಗೇಷನ್ ಮಾಡಿ ಮುಂದಿನ ಸ್ಟೆಪ್ಸ್ ತಗೊಂಡು. Thank you. ನಮ್ಮ ಮಂಗಳೂರಿನ ಯುವಕರೆಲ್ಲರಿಗೆ ಕೂಡ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಒಂದು ಆರು ಜನ ಪೆಡ್ಲರ್ಸ್ಗೆ ವ್ಯವಸ್ಥಿತವಾಗಿ ಬೆಂಗಳೂರು ಸರಿಹದ್ದಿನಿಂದ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಒಬ್ಬ ಉಗಾಂಡ ಮೂಲಕ ಮಹಿಳೆಯನ್ನು ನಾಲ್ಕು ಕೆ ಜಿ ಎಮ್ ಡಿ ಎಮ್ ಎನೊಂದಿಗೆ ಜಿಗಣಿ ಸರಿಹದ್ದಿನಲ್ಲಿ ನಮ್ಮ ಸಿ ಸಿ ಬಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದರೊಂದಿಗೆ ನಮ್ಮ ಮಂಗಳೂರು ಸರಿಹದ್ದಿನಲ್ಲಿ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂಥ ಸಪ್ಲೈಯರ್ಸ್ಗೆ ಎಲ್ಲರಿಗೆ ಕೂಡ ಇದ್ದಂಥ ಒಂದು ಸೋರ್ಸನ್ನು ಅರೆಸ್ಟ್ ಮಾಡಿದಂಗಾಗಿದೆ.
ಈಗಾಗಲೇ ಯಾರು ಜನ ಪೆಡ್ಲರ್ಸ್ ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಈಗಾಗಲೇ ಅರೆಸ್ಟ್ ಮಾಡಿ ಅವರು ಕೂಡ ಜೆ ಸಿಯಲ್ಲಿದ್ದಾರೆ. ನಮ್ಮ ಎನ್ ಸಿ ಬಿ ವ್ಯಾಲ್ಯೂಯೇಷನ್ ಪ್ರಕಾರ ಸುಮಾರು ನಾಲ್ಕು ಕೋಟಿ ಬೆಲೆ ಬಾಳುವಷ್ಟು ನಾಲ್ಕು K G M D M A ಒಂದಿಗೆ ಇವಳನ್ನು ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿಗೆ ನೀಡಲಾಗಿದೆ. ಮುಂದಿನ ವಿಚಾರಣಕ್ಕಾಗಿ ಪೊಲೀಸ್ ಕಸ್ಟಡಿ ತಗೊಂಡು ಇನ್ವೆಸ್ಟಿಗೇಷನ್ ಮಾಡಿ ಮುಂದಿನ ಸ್ಟೆಪ್ಸ್ ತಗೊಂಡು. Thank you. ನಮ್ಮ ಮಂಗಳೂರಿನ ಯುವಕರೆಲ್ಲರಿಗೆ ಕೂಡ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಒಂದು ಆರು ಜನ ಪೆಡ್ಲರ್ಸ್ಗೆ ವ್ಯವಸ್ಥಿತವಾಗಿ ಬೆಂಗಳೂರು ಸರಿಹದ್ದಿನಿಂದ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಒಬ್ಬ ಉಗಾಂಡ ಮೂಲಕ ಮಹಿಳೆಯನ್ನು ನಾಲ್ಕು K G M D M ಎನೊಂದಿಗೆ ಜಿಗಣಿ ಸರಿಹದ್ದಿನಲ್ಲಿ ನಮ್ಮ ಸಿ ಸಿ ಬಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದರೊಂದಿಗೆ ನಮ್ಮ ಮಂಗಳೂರು ಸರಿಹದ್ದಿನಲ್ಲಿ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂಥ ಸಪ್ಲೈಯರ್ಸ್ಗೆ ಎಲ್ಲರಿಗೆ ಕೂಡ ಇದ್ದಂಥ ಒಂದು ಸೋರ್ಸನ್ನು ಅರೆಸ್ಟ್ ಮಾಡಿದಂಗಾಗಿದೆ. ಈಗಾಗಲೇ ಯಾರು ಜನ ಪೆಡ್ಲರ್ಸ್ ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಈಗಾಗಲೇ ಅರೆಸ್ಟ್ ಮಾಡಿ ಅವರು ಕೂಡ ಜೆ ಸಿಯಲ್ಲಿದ್ದಾರೆ. ನಮ್ಮ ಎನ್ ಸಿ ಬಿ ವ್ಯಾಲ್ಯೂಯೇಷನ್ ಪ್ರಕಾರ ಸುಮಾರು ನಾಲ್ಕು ಕೋಟಿ ಬೆಲೆ ಬಾಳುವಷ್ಟು ನಾಲ್ಕು K G M D M A ಒಂದಿಗೆ ಇವಳನ್ನು ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿಗೆ ನೀಡಲಾಗಿದೆ. ಮುಂದಿನ ವಿಚಾರಣಕ್ಕಾಗಿ ಪೊಲೀಸ್ ಕಸ್ಟಡಿ ತಗೊಂಡು ಇನ್ವೆಸ್ಟಿಗೇಷನ್ ಮಾಡಿ ಮುಂದಿನ ಸ್ಟೆಪ್ಸ್ ತಗೊಂಡು. Thank you. ನಮ್ಮ ಮಂಗಳೂರಿನ ಯುವಕರೆಲ್ಲರಿಗೆ ಕೂಡ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಒಂದು ಆರು ಜನ ಪೆಡ್ಲರ್ಸ್ಗೆ ವ್ಯವಸ್ಥಿತವಾಗಿ ಬೆಂಗಳೂರು ಸರಿಹದ್ದಿನಿಂದ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಒಬ್ಬ ಉಗಾಂಡ ಮೂಲಕ ಮಹಿಳೆಯನ್ನು ನಾಲ್ಕು K G M D M ಎನೊಂದಿಗೆ ಜಿಗಣಿ ಸರಿಹದ್ದಿನಲ್ಲಿ ನಮ್ಮ ಸಿ ಸಿ ಬಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದರೊಂದಿಗೆ ನಮ್ಮ ಮಂಗಳೂರು ಸರಿಹದ್ದಿನಲ್ಲಿ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂಥ ಸಪ್ಲೈಯರ್ಸ್ಗೆ ಎಲ್ಲರಿಗೆ ಕೂಡ ಇದ್ದಂಥ ಒಂದು ಸೋರ್ಸನ್ನು ಅರೆಸ್ಟ್ ಮಾಡಿದಂಗಾಗಿದೆ. ಈಗಾಗಲೇ ಯಾರು ಜನ ಪೆಡ್ಲರ್ಸ್ ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಈಗಾಗಲೇ ಅರೆಸ್ಟ್ ಮಾಡಿ ಅವರು ಕೂಡ ಜೆ ಸಿಯಲ್ಲಿದ್ದಾರೆ. ನಮ್ಮ ಎನ್ ಸಿ ಬಿ ವ್ಯಾಲ್ಯೂಯೇಷನ್ ಪ್ರಕಾರ ಸುಮಾರು ನಾಲ್ಕು ಕೋಟಿ ಬೆಲೆ ಬಾಳುವಷ್ಟು ನಾಲ್ಕು K G M D M A ಒಂದಿಗೆ ಇವಳನ್ನು ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿಗೆ ನೀಡಲಾಗಿದೆ. ಮುಂದಿನ ವಿಚಾರಣಕ್ಕಾಗಿ ಪೊಲೀಸ್ ಕಸ್ಟಡಿ ತಗೊಂಡು ಇನ್ವೆಸ್ಟಿಗೇಷನ್ ಮಾಡಿ ಮುಂದಿನ ಸ್ಟೆಪ್ಸ್ ತಗೊಂಡು. Thank you. ನಮ್ಮ ಮಂಗಳೂರಿನ ಯುವಕರೆಲ್ಲರಿಗೆ ಕೂಡ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಒಂದು ಆರು ಜನ ಪೆಡ್ಲರ್ಸ್ಗೆ ವ್ಯವಸ್ಥಿತವಾಗಿ ಬೆಂಗಳೂರು ಸರಿಹದ್ದಿನಿಂದ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಒಬ್ಬ ಉಗಾಂಡ ಮೂಲಕ ಮಹಿಳೆಯನ್ನು ನಾಲ್ಕು K G M D M ಎನೊಂದಿಗೆ ಜಿಗಣಿ ಸರಿಹದ್ದಿನಲ್ಲಿ ನಮ್ಮ ಸಿ ಸಿ ಬಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದರೊಂದಿಗೆ ನಮ್ಮ ಮಂಗಳೂರು ಸರಿಹದ್ದಿನಲ್ಲಿ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂಥ ಸಪ್ಲೈಯರ್ಸ್ಗೆ ಎಲ್ಲರಿಗೆ ಕೂಡ ಇದ್ದಂಥ ಒಂದು ಸೋರ್ಸನ್ನು ಅರೆಸ್ಟ್ ಮಾಡಿದಂಗಾಗಿದೆ. ಈಗಾಗಲೇ ಯಾರು ಜನ ಪೆಡ್ಲರ್ಸ್ ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಈಗಾಗಲೇ ಅರೆಸ್ಟ್ ಮಾಡಿ ಅವರು ಕೂಡ ಜೆ ಸಿಯಲ್ಲಿದ್ದಾರೆ. ನಮ್ಮ ಎನ್ ಸಿ ಬಿ ವ್ಯಾಲ್ಯೂಯೇಷನ್ ಪ್ರಕಾರ ಸುಮಾರು ನಾಲ್ಕು ಕೋಟಿ ಬೆಲೆ ಬಾಳುವಷ್ಟು ನಾಲ್ಕು K G M D M A ಒಂದಿಗೆ ಇವಳನ್ನು ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿಗೆ ನೀಡಲಾಗಿದೆ. ಮುಂದಿನ ವಿಚಾರಣಕ್ಕಾಗಿ ಪೊಲೀಸ್ ಕಸ್ಟಡಿ ತಗೊಂಡು ಇನ್ವೆಸ್ಟಿಗೇಷನ್ ಮಾಡಿ ಮುಂದಿನ ಸ್ಟೆಪ್ಸ್.